ಹಾಯ್, ಹಲೋ, ನಮಸ್ಕಾರ. ನಾನ್ಸೆನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಇಪ್ಪತ್ತೈದು ವರ್ಷಗಳಿಂದ ಗಂಡನ ಜೊತೆ ಬದುಕ್ತಿರೋಳು ನಾನು ಒಬ್ಬಳೇ ಎಂದ ಮಾಳವಿಕಾ ಅವಿನಾಶ್. ಈ ಶತಮಾನದ ಮಾದರಿ ಗಂಡು ಅಲ್ಲಲ್ಲ, ಮಾದರಿ ಹೆಣ್ಣು ಅಂತಿದ್ದಾರೆ ನೆಟ್ಟಿಗರು. ಆಪ್ಗೆ ಆಪಿಟ್ಟ ದೆಹಲಿ ಮತದಾರ, ಕೇಜ್ರಿವಾಲ್ಗೆ ಕಿಕ್ಕಿಳಿಸಿದ ಕೇಸರಿ ಪಡೆ. ಕೇಜ್ರಿವಾಲ್ಗೆ ಡೈನಮೈಟ್ ಇಟ್ಟವರು ಯಾರು ಎಂದ ರಾಹುಲ. ಪತ್ನಿಗೆ ಸೀರೆ ಉಡಲು ಬರಲ್ಲವೆಂದು ಪತಿ ಆತ್ಮಹತ್ಯೆ. ಇವನಿಗೆ ಸೀರೆ ಗಂಡ ಅಂತ ಇತ್ತು ಅನ್ಸುತ್ತೆ ಕಣ. ಕೇವಲ ಮೂವರಿಗೆ ಮಾತ್ರ thanks. ಕಷ್ಟಪಟ್ಟು ಹೊರತಂದ ಪತ್ನಿಯನ್ನೇ ಮರೆತ್ರ ದರ್ಶನ್. ಲೋ, ಯಾರೋ ಹೆಡ್ಲೈನ್ಸ್ ಕೊಟ್ಟಿದ್ದು? ಹ್ಮ್ ಏನ್ರೋ ನಿಮ್ದು ಹೆಡ್ಲೈನ್ಸು? ಫ್ಯಾಮಿಲಿ ಮ್ಯಾಟ್ರ್ ಇಲ್ಲ ಯಾಕ್ರೋ? ನಾನ್ಸೆನ್ಸ್. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಇದು ಎ ಐ ಕಾಲ ಕಣ್ರಿ. ಈ ಈ ಜನಗಳಿಗೆ ಏನೇ ಕನ್ಫ್ಯೂಷನ್ಸ್ ಇದ್ರು ಚಾಟ್ ಜಿ ಪಿ ಟಿ ಮೊರೆ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಚಾಟ್ ಜಿ ಪಿ ಟಿ ಕಂಡು ಹಿಡಿದ ವಿಜ್ಞಾನಿಯೊಬ್ರು ಇದ್ದಾರೆ. ಅವ್ರನ್ನ ಮಾತನಾಡಿಸಿ ಚಾಟ್ ಜಿ ಪಿ ಟಿ ಹೇಗೆ ಕಂಡು ಹಿಡಿದ್ರು ಅಂತ ತಿಳಿದು ಬರೋಣ ಬನ್ನಿ. A plus B whole square is equal to A B square. G P T plus P P T is equal to Chat G P T. Prakash Tambe ಅವರೇ, ನಮಸ್ಕಾರ. Don't call me Prakash Tambe, call me G Prakash Tambe. I mean G P T. ಮೂರು ಡಾಟು ಒಂದು ಗೀಟು. ಓಹ್, ನಮ್ಗೆ ಈಗ ಅರ್ಥ ಆಯ್ತು. ಜಿ ಪಿ ಟಿ ಅಂದ್ರೆ G Prakash Tambe. I am right? No no, that is Chat G P T. G P T means greatest person of all time, that is me. ಯಾವ ಬೋಳಿ ಮಗನ್ಗೆ ಅರ್ಥ ಆಗತ್ತೆ? ಹ್ಮ್ What you mean by Boli? No no, Holi Holi, happy Holi. Oh, okay okay, got it. Sir, ಒಂದು small doubt, what is difference between A I and Chat G P T? ನೋಡಿ, ಚಾಟ್ ಜಿ ಪಿ ಟಿಗೂ ಎ ಐಗೂ ತುಂಬಾ ವ್ಯತ್ಯಾಸ ಇದೆ. ನೋಡಿ, ಈ ಎ ಐ ಬಳಿ ಎಲ್ಲ ಪ್ರಶ್ನೆಗೆ ಉತ್ತರ ಸಿಗೋದಿಲ್ಲ, ಆದರೆ ಚಾಟ್ ಜಿ ಪಿ ಟಿ ಹಾಗಲ್ಲ. You know example? Okay, ಹೇಳ್ತೀನಿ. Okay, cool. If you type who is the hero of Kannada film U I, Chat G P T shows you and I. Sir, U I ಸಿನಿಮಾದಲ್ಲಿ ಉಪೇಂದ್ರ ತಾನೇ hero? No no, you look into cinema U I, it's you and I only the hero, not Upendra. Chat G P T thinks likes Upendra, not Dharmendra. ए बसंती, ए कुत्तों के सामने मत नाच लो ऐसे.
ಓಕೆ, ಆದರೆ ನೋಡಿ, there is certain limitations in A I. Example ಹೇಳಿಪ್ಪ. Okay, ಅದಕ್ಕೆ ಉದಾಹರಣೆ ಕೊಡ್ತೀನಿ. If I ask my wife is beautiful, ಉತ್ತರ ಏನು ಬಂತು? ಇಂಪಾಸಿಬಲ್. ಅಯ್ಯೋ ಪಾಪ. ನೋ ನೋ, ಅದು ಹೇಳಿದ್ದು ಇಂಪಾಸಿಬಲ್ ಅಂತ. ಅಂದರೆ ನಿನ್ನಂಥ ತಲೆ ಕೆಟ್ಟಿರೋ ಸಾಫ್ಟ್ವೇರ್ ಇಂಜಿನಿಯರ್ನ ಯಾವ ಹುಡುಗಿ ಕಟ್ಕೋತಾಳೆ, ಇಂಪಾಸಿಬಲ್ ಅಂತ. Got it? ಅಂದರೆ ನಿಮಗೆ ಹೆಂಡತಿ ಇಲ್ವಾ? ಸಾರಿ, ಅದನ್ನು ನಾನು ಹೇಳೋ ಹಾಗಿಲ್ಲ, confidential. Hmm
I think A I better than Chat G P T.
No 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 wait for a second. ನಾನು ಎ ಐಗೆ ಕೂಡ ಇದೇ ಥರ ಪ್ರಶ್ನೆ ಮಾಡಿದೆ, ಆದರೆ ಇನ್ನೂ ಎ ಐ ಉತ್ತರ ಕೊಟ್ಟಿಲ್ಲ ಕರೆಕ್ಟಾಗಿ. You know
ಅಂಥದ್ದೇನು ಕೇಳಿದ್ರಿ?
ಆ I will tell you. Aamir ಖಾನ್ಗೆ, ಅಂದರೆ Bollywood hero Aamir Khan, you know, ಹ್ಞೂ ಅವ್ರಿಗೆ ಎಷ್ಟು ಹೆಂಡತಿಯರು ಅಂತ ಪ್ರಶ್ನೆ ಹಾಕಿದೆ. ಅದು ಕ್ಯಾಲ್ಕುಲೇಟಿಂಗ್ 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 ಅಂತ ಬರ್ತಾನೆ ಇದೆ. ಉತ್ತರ ಇನ್ನೂ ಸಿಕ್ಕಿಲ್ಲ ನನಗೆ. You got it?
ಓಹೋ, that is so sad.
All right, I I have so much of work, I have to go, I have to leave. Okay, thank you, bye bye. ಮತ್ತೆ ಸಿಗ್ತೀನಿ. ಹಾಂ, thank you.
Hello hello sir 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 ಇನ್ನೊಂದು ಕ್ವಶನ್ ಸರ್. ಥೋ, ಕ್ಷಮಿಸಿ ವೀಕ್ಷಕರೇ, ನಮ್ಮ ಚಾಟ್ ಜಿ ಪಿ ಟಿ ಅವರ ಜಾಮಿಟ್ರಿ ಬಾಕ್ಸು ಕ್ರ್ಯಾಶ್ ಆಗಿದೆ. ಮುಂದಿನ ಎಪಿಸೋಡ್ನಲ್ಲಿ ನಾನು ಮತ್ತೆ ಸಿಗ್ತೀನಿ ಅವ್ರ ಜೊತೆಯಲ್ಲಿ ಅಂತ ಹೇಳ್ತಾ, ನಗ್ತಾ ಇರಿ, ನಗಿಸ್ತಾ ಇರಿ.